ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಮಾಡುತ್ತಿರುವ Nidoni Couple Vlog's. ಬರ್ರಿ, ನಮ್ಮ ಹೊಲ ತೋರಿಸ್ತೀವಿ ಎಲ್ಲರಿಗೂ.
ಗೆಣಸ ಅನ್ಕೊಂಡಿಲ್ಲ, ಕಸಾನ ಮಾಡಿನ ಅದನ್ನ.
ಎಷ್ಟು ಕ್ಲಿಯರ್ ತೋರಿಸ್ತದ.
ಇದು ನಮ್ಮದು ಮನೆ ಹೊಲ ರೀ. ಇದು ಮನೆ ಹೊಲ 4 ಎಕರೆ ಐತಿ. ಚಿಕ್ಕಕಾಯಿ ಗಿಡಗಳು, ಮಾವಿನಕಾಯಿ ಗಿಡಗಳು, ಮತ್ತು ಆ ಕಡೆ ಬಾಳೆಹಣ್ಣಿನ ಗಿಡಗಳು ಅದಾವ. ಪಡ ಹಾಕ್ಯಾರ. ಇದು ಗೆಣಸು ಅಂತ್ರಿ. ಇದು ಗೆಣಸಿಂದ ಬಳ್ಳಿ ಅಂತ ನಾ ಕಸಾನ ಮಾಡೀನಿ. ಅದು ಏನು ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗೆ. ನಮ್ದರ ಹೊಲ ಇಲ್ಲ, ಏನಿಲ್ಲ, ನಾವು ನಂಗೆ ಗೊತ್ತೇ ಇರೋದಿಲ್ಲ ಅದೈತೆ ಅನ್ನೋದು. ಈ ಕಡೆ ಕಬ್ಬು ಹಾಕ್ಯಾರ. ಕಬ್ಬು ಯಾರ್ದು ಗೊತ್ತಿಲ್ಲ, ಬಟ್ ಈ ಕಡೆದು ಇದು ನಮ್ಮದು. ಆ ಕಡೆದು ಇಲ್ಲಿ ನಮ್ಮ ಮನೆ ಇದು, ಸಣ್ಣ ಮಾಮಾರ ಮನೆ ಇದು. ಅಲ್ಲಿ ಕುಂತಾರ ನೋಡ್ರಿ ಎಲ್ಲರೂ. ನಂಗಾರ ಹೊಲ್ದಾಗ ತಿರ್ಗ್ಯಾಡೋದಂದ್ರೆ ಭಾಳ ಇಷ್ಟ. ಬಂದು ಇಲ್ಲಿ ತಿರ್ಗ್ಯಾಡ್ದ ತಿರ್ಗ್ಯಾಡ್ದ ಇಟ್ಟೊತ್ತನ ಅಂತರೂ ಹುಣ್ಸಿಕಾಯಿ, ಇಲ್ಲೊಂದು ಹುಣ್ಸಿಕಾಯಿ ಗಿಡ ಐತಿ, ಆ ಕಡೆ ಒಂದು ಹುಣ್ಸಿಕಾಯಿ ಗಿಡ ಐತಿ. ಹುಣ್ಸಿಕಾಯಿ, ಪೇರುಕಾಯಿ ಇಲ್ಲಿ ಇವೇನು ಹಣ್ಣಾಗಿಲ್ಲ ಇವು. ಇಲ್ಲೊಂದು ಚಿಕ್ಕ ಹಣ್ಣಿನ ಗಿಡ ಐತ್ರಿ. ಇವು ಚಿಕ್ಕ ಹಣ್ಣು ಯಾವಾಗ ಹಣ್ಣು ಆಗ್ತಾವೇನೋ ತಿನ್ಬೇಕಂತ ಮಾಡಿದ್ನಿ. ಕಗ್ದವೆಲ್ಲ ಬರೀ ಬಂದಾಗಿಂತ್ರ ಬಾಯಿಗೆ ಸೌಡ ಎಲ್ಲಿ ತಿನ್ನೋದ ತಿನ್ನೋದ ಮಾಡಾಕತ್ತೀನಿ ನಾನಾರ. ಅಡ್ಡಾಡಿ ಅಡ್ಡಾಡಿ ಮೂವತ್ತು ಕರ್ಗಾತ ಅಂದರು ಒಂಥರ ಖುಷಿ ನನಗರ ಹೊಲ್ದಾಗ ಬಂದಿರೋದಂದ್ರೆ. ಇಲ್ಲೇ ಮನ್ಯಾಗ, ಇಲ್ಲೇ ಇವ್ರ ಮನ್ಯಾಗ, ಇಲ್ಲೇ ನಮ್ದು ಮನೆ ಇರ್ಬೇಕಂತ ಅನಿಸ್ಬಿಡ್ತೈತೆ. ಅಷ್ಟು ಚಲೋ ಅನಿಸ್ತೈತೆ ಎಲ್ಲ ವಾತಾವರಣ. ಆ ಕಡೆ ಇಲ್ಲಿ ನೀರಿನ ಹೊಂಡ್ರಿ ಅದ. ಆ ಕಡೆ ಆಕಳುಗಳು ಕಟ್ಟ್ಯಾರ್ರಿ. ಸ್ವಲ್ಪ ಇವು ಅದಾವ, ಕೋಳಿನೂ ಅದಾವ್ರಿ. ಇವಾಗ ನಮ್ಮ ಮೈದ್ನ ಒಂದು ಗೆಣಸು ಕಿತ್ಕೊಂಡು ಹೋದ್ರೆ ಈಗ ಗೆಣಸಿನ ಗಿಡ ಗಿಡ ಏನು ಬಳೆ ಏನು ಇದು ನಂಗೆ ಏನು ಗೊತ್ತಿಲ್ಲ, ಅನ್ನಕ್ಕೂ ಗೊತ್ತಾಗಲ್ತ. ಅದಾವ ಇಲ್ಲಿ ಮೆಣ್ಸಿನ್ಕಾಯ್ದು ಹಚ್ಚಾರ ಗಿಡಗಳು. ಇಲ್ಲಿ ನೀರ್ದು ಹೊಂಡ, ನೀರಿನ ಹೊಂಡ. ಈ ಕಡೆ ಹೆಸರು ಕಾಳು ಹೆಸರಿಂದ ಹಚ್ಚಾರ. ಮತ್ತು ಇಲ್ಲಿ ಅವನ ಹಚ್ಚಾರ ಅವು ಗೆಣಸು. ಇಲ್ಲಿ ಬೆಂಡೆಕಾಯಿ ಬೆಂಡೆಕಾಯಿ ಹಾಕ್ಯಾರ. ಮತ್ತು ಆ ಕಡೆ ಇವ ಎರಡು ತೆಂಗಿನಕಾಯಿ ಗಿಡ ಅದಾವ, ಅಲ್ಲೊಂದು ಐತಿ. ಇಷ್ಟು ದೊಡ್ಡದೈತ್ರಿ ಇದು ಬಾಳೆಕಾಯಿ ಗಿಡದ. ಆಗಳೇ ಬಾಳೆಕಾಯಿ ಗಿಡದೊಳಗೆ ಹೋಗಿ ಎಲ್ಲಿ ನೋಡ್ರಿ ಗೆಣಸು ಹಾಕ್ಯಾರ. ನಂಗಾರ ಭಾಳ ಇಷ್ಟ ಗೆಣಸು. ಕಡಿ ನೋಡ್ರಿ, ಇದು ಎಲ್ಲನೂ ನಮ್ಮ ಫ್ಯಾಮಿಲಿ ಫುಲ್ಲು ಚಂದ ಐತಿ. ಏನೋ ಕಿತ್ತಾಡಕತ್ತಾರ, ಅದು ಕೊಡಬೇಡ ಇದು ಕೊಡಬೇಡ ಅಂತೇಳಿ.
ಇದು ಮರೋಲ್ಡ್ ಗಿಡ ಅಂತ್ರಿ. ಇದು ರಗತತ್ತು ಬಂದ್ರ ಗಾಯತ್ತು ಆತಂದ್ರ ಇದನ್ನ ಹಚ್ತಾರಂತ. ಎಲ್ಲ ಆಯುರ್ವೇದಿಕ್ ಇಲ್ಲೇ ಮನೆ ಮುಂದೆ ಹಚ್ಕೊಂಡ್ಬಿಟ್ಟಾರ. ಎಲ್ಲಾನು ಚೆನ್ನಾಗೈತ್ರಿ, ಎಲ್ಲ ಚಂದ ಮಾಡ್ಯಾರ. ಗಡಿ ಹೋರಿ ಎಲ್ಲಾನು ಅದಾವ್ರಿ ಇಲ್ಲಿ. ಇದು ಆಯ್ತತ್ ಏನು ಮಾಡ್ತತೆ ನೋಡ್ತೈತಿ ಕೆಕ್ಕರ್ಸ್ಕೊಂಡ್. ಇಲ್ಲೇ ಮಗ್ಲ ಇದೇನಿದ್ದು ಗೋಧಿ ಗೋಧಿ ಯಾರು ಹಾಕ್ಯಾರ್ರಿ, ಗೋಧಿ ಯಾರು ಹಾಕ್ಯಾರ. ಈ ಕಡೆ ಕೋಳಿ ಒಳಗೆ ಅಡ್ಡಾಡಕತ್ತಾವ. ಬಾನಿ ಒಳಗತ್ತೈತ ಅದ. ಕೋಳಿ ಓಡಾಕತ್ತಾವ್ರಿ ನನ್ನ ನೋಡಿ. ಇನ್ನ ಬಾಳಿಕಾಯಿ ಹಣ್ಣು ಇಲ್ಲ, ಕಗ್ದವ ಮಾರ್ತಾರ ಅನ್ನಿಸ್ತತ್ರಿ. ಮಾರ್ತಾರ ನಮ್ಮ ಅತ್ತೆಯರು, ತಿನ್ನಾಕು ಇಟ್ಕೊಂಡು ಮಾರ್ತಾರ ಒಂದು ಸ್ವಲ್ಪ. ಚಂದ ಅದಾವಲ್ರಿ. ಜವಾರಿ ರೀ, ಜವಾರಿ ಬಾಳಿಕಾಯಿ, ಜವಾರಿ. ಸಾಕಿನ್ ಬರಂಗಿಲ್ಲ, ಒಳಗೆ ಕರಿಬೇಡಿ. ಇದು ಇವಾಗ ಆಗತೈತಿ ಏನಾರ. ಇದು ಕೆಂಪು ದೊಡ್ಡ ಬಿತ್ತನೆ ಮಾಡೋರ್ ಕತೆ ಹಿಡ್ಕೊಂಡು ಹೊಂಟಾನ. ಎಲ್ಲಿ? ಅಲ್ಲಿ ಎತ್ ನಡಿಪ.
ಎಲ್ಲಿ?
ಅಲ್ಲೇ ಅಲ್ಲಿ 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 ಅಲ್ಲಿದಾವ. ಇಲ್ಲೇ ಇಲ್ಲೇ ಅತ್ತೆ, ಇಲ್ಲೇ. ಏನೋ ಬೆಳಿ ತೆಗೆದು ಹೋಗಿ ನೋಡ್, ನಂಗೇನು ಗೊತ್ತಿಲ್ಲ. ಎಲ್ಲಿ? ಎಲ್ಲಿ ಆಗಿಲ್ಲ. ಹುಡುಗ ಈಗ ಬಿಸ್ಲಾಗ ದುಡಿಯಾಕತ್ತೈತಿ.
ಇಲ್ಲ.
ಇಲ್ಲ ನೋಡ್ ಕರೆಕ್ಟಾಗಿ.
ಅಲ್ಲಿ
ಬಾರಿಪ್ಪ. ಅಲ್ಲೇನೋ ಸಿಗ್ತಾನ, ಅಲ್ಲೇನೋ ವೈಟ್ ವೈಟ್ ಅದಾವಲ್ಲ, ಅವೇನು ಸಣ್ಣದಾವ.
ಅವೇ ಸಣ್ಣದವ.
ಅಲ್ಲಿ ಅಲ್ಲಿ ಆ ಕಡೆ.
ಇದೆಲ್ಲ ತಪ್ಲ ತೆಗೆದು.
ಟಾಪ್ಲ ತೆಗಿಯತ್ ನೋಡು ಮರ. ಇದೆಲ್ಲ ತೆಗಿ ಪಟ್ಟ ಪಟ್ಟ. ಹೆಂಗೆ ತೆಗಿಬೇಕಂದ್ರ ಒಂದೇ ಸಲ ಎಲ್ಲ ಕಿತ್ತ ಬಂದಿರ್ಬೇಕು. ಜಗ ನೋಡಲ್ಲಿ ನಮ್ಮ ಇವ್ ಹೆಂಗೆ ತೆಗಿತಾನ. ಹೌದು ನೋಡಲ್ಲ, ಅವ ಹೆಂಗೆ ಜಗತ್ತಾನ. ಕಿತ್ತು ಬಡ ಬಡ.
ಇಲ್ಲ.
ಹೊಲಕ್ಕೆ ಬಂದಕ್ಕೂ ಸಾರ್ಥಕ ಆತ್ ತಗೋ, ಕೆಲಸ ಮಾಡಕತ್ತಿ. ಹಾಂ, ಅವು ಸಣ್ಣದಾವ. ಹೌದು.
ಅಲ್ಲಿ ಚಿನ್ನಂದಿ ಖಾಡಲ್ಲ ಇದಾವ.
ಅಲ್ಲಿ ಚಿನ್ನನ ತಕತ್ ನೋಡು. ಚಿನ್ನ ಸರಿ ಚಿನ್ನ. ಅಯ್ಯೋ ಸಿಕ್ತಿ ಚಿನ್ನಾಗ.
ಸಿಗವಲ್ಲಲ್ಲ ಇವಂಗ. ಸಣ್ಣ ಹುಡುಗ ತೆಗಿತಪ್ಪ ನೀನು, ಅಂತ ದೊಡ್ಡ ಇದನ್ನ ಹಿಡ್ಕೊಂಡ್ರು ಬರವಲ್ತಲ್ಲ. ಅಂತ ದೊಡ್ಡ ಗುದ್ಲಿ ತಗೊಂಡ್ ಇದು ಮಾಡಾಕತ್ತಿದ್ರು ಬರಾಕತ್ತಿಲ್ಲ.
ಏನ ಅಲ್ಲ.
ಶಾನ ಈಗಿನ ಹುಡುಗರು ಹೆಂಗಿರ್ಬೇಕು, ಎಲ್ಲ ಗುದ್ದಿರ ನೀರು ತೆಗಿತಾರ, ನೀ ನೋಡಿದ್ರ ಹಾಡಿದ್ರ ಸಿಗೋಲ್ಲಲ್ಲ ಗೆಣಸು ಎಂಥವ್ ನೀ. ಹೀರೋ ತಗೊಂಡ ಹೌದು ತೆಗಿ. ಏ ಬಿಡು ಮರೆ, ಬಿಡು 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 ಬೇಡ.
ಏ ಒದ್ದಾಡೋದು ಹಾಡಬೇಕದು.
ಒತ್ತಾಟಿಂತಂತ ನೋಡು.
ಹಾ.
ಹಾ ಸಿಕ್ತಿ ಇವಾಗ ಒಂದು.
ಏ ಒಂದ್
ಏಯ್ ಚೀಮ, ಅದು ಇದು
ತೊಳಿ ತೊಳಿ.
ತೊಳಿನು ತಡಿ.
ಇಲ್ಲೇ ಇದ್ದಿರ್ಬೇಕು ನೋಡ, ಚಲೋ ಹಾಡ್ರಿ ಎಲ್ಲ ಸ್ವಚ್ಛಂಗ.
ಚಲೋ ತಂಗ ಹಡ್ಡತ್ ನೋಡು.
ಇದ್ರಲ್ಲಿ ಹೋಳಿಗೆ ಮಾಡಕ್ ಬರ್ತಾವಲ್ಲ.
ತಪ್ಲ ಎಲ್ಲ ತೆಗಿಬೇಕಲ್ಲ ಮೊದಲು.
ಆ ತಪ್ಪಲ್ಲೇ ಬರಂಗಿಲ್ಲ, ಗೆಣಸಿಲೆ ಹೋಳ್ಗೆ ಮಾಡ್ತಾರೆ. ಗೆಣಸು ಗೆಣಸು ಆ ಕಡೆ ಹಾಕೇ ಇಲ್ಲ, ಆ ಕಡೆ ಇಲ್ಲ ಇಲ್ಲ, ಈ ಕಡೆ ಅಷ್ಟ.
ಆ ಕಡೆ ಇಲ್ಲ, ಇಲ್ಲ ಇಷ್ಟ. ಈ ತಪ್ಲ ತೆಗಿ ಸ್ವಚ್ಛಂಗ ಹಾಡ್ರಿ, ತಪ್ಲ ತೆಗಿಯೋದೆಲ್ಲ.
ಏ ಬರಾಕ್ತಿಲ್ಲ, ನೀ ಹಡ್ ಬಣ್ಣು ಹಡ್ಡಿಗೆ
ಪಾಪ ಹುಡುಗ ಸುಸ್ತಾಯ್ತು ಇಟ್ಟೋತನ ಪಾಪ ಕೆಲಸ ಮಾಡಿ ಮಾಡಿ ಸಾಕಾತು. ದನದೈತಿ ಹುಡುಗ. ನೀರ್ ತಗೊಂಬರೋಗ್ರಿ ಓಡ್ರಿ ನೋಡು. ನೀರ್ ಬೆವರೆಷ್ಟು ಬಂದೈತಿ, ಬೆವರೆಷ್ಟು ಬಂದೈತಿ.
ಹೇಗೆ
ಬಂದೇ ಇಲ್ಲ. ಏನ್ ಕೆಲಸ ಮಾಡ್ತಾನ.
ಕಸ ಆದದೆಲ್ಲ.
ಆದಿಮನವ್ರು ಅವಾಗ ಹಿಂಗ ತಗೊಂಡ್ ತಿಂತಿದ್ರು ನೋಡ್ರಿ. ಅಲ್ಲೆಲ್ಲಿ ನೋಡಕ್ ಹೋಗ್ಬೇಡ್ರಿ, ಇವ ನೋಡ್ರಿ. ಅವಾಗಿನ ಕಾಲದವ್ರು ಪಾಪ ಹಿಂಗ ಐತ್ರಿ, ಇವು ಹಂಗದ.
ಏ ಮಣ್ಣ ಅದು ಹಾಗೆ ಜಗ್ ಮಣ್ಣಾಗ.
ಕೆಲಸ ಮಾಡಿ ಪಾಪ ತಲೆ ಹೊಡ್ಯಾತತ್ತ.
ಉಲ್ಟಾ ಒಂದ ಸಲ ಹಿಡಿಯೋದು.
ಅವ್ವ ಪಾಪ
ಬರೋದು ಇದು ಐತಲ್ಲ.
ಕಬ್ ನನಗೂ.
ಅವು ಮನುಷ್ಯ ಬಿಟ್ಟ ಇಂಥವು.
ಗೊಂಜಾಳದ ಫೋಟೋಸ್ ಇದು. ಇದು ನೇಚರ್ ನೋಡಿ ಹೆಂಗೈತಿ ಹೊಲ್ದಂದ. ಆಮೇಲೆ ಈಗ ಗೆಣಸು ತೊಳ್ಯಾಕ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಅರ್ಧ ಬಕೆಟ್ದು ಹಾಕ್ಯಾನ, ಇನ್ನು ಅರ್ಧ ಅಲ್ಲಿ ಕೆತ್ತಾಕ್ತಾರನ. ಸುಮ್ಮನೆ ಇವ್ರಿಗೆ ತೊಳ್ಯಾಕ ಕೊಡಾಕ್ತೈತಿ ಇದು ಅವ್ರಿಗೆ ಚಿನ್ಯಾಗ ರೀತಿಯಾಗದು ಇಬ್ಬರಿಗೆ. ಮತ್ತೆ ಈಗ ಹಡ್ಡಾಕ ಸ್ಟಾರ್ಟ್ ಮಾಡ್ತಾನೆ ಒಂದು ಎರಡು ಆತಂದ. ಹಾಂ, ಇಲ್ಲಿ ಹಡ್ಡ ಹಾಕ್ತ ನೋಡು.
ನಮ್ಮ ಮೈದ್ನ ನಾಚಿ ಸಾಯ್ತಾನ.
ನಮ್ಮ ತಮ್ಮ ಹಡ್ಡ ಹಾಕ್ತಾನ. ಗೆಣಸು ಇನ್ನೊಂದು ಎರಡು ನೋಡಂಬ ಅಂತಂದ್ರೆ ಗೆಣಸಿನ ಹೋಳ್ಗೆ ಮಾಡ್ತಂದ್ರೆ ಹಡ್ಡಾತನ.
ವಿಡಿಯೋ ಮಾಡ್ರೆ.
ಹಾಂ, ಅದಾವ ನೋಡಿಲ್ಲ, ಸಣ್ಣ ಸಣ್ಣ ಅದಾವ. ಇನ್ನೊಂದು ಇವೊಂದು ನಾಲ್ಕು ದೊಡ್ಡ ಸಿಕ್ಕವ, ಇನ್ನೊಂದು ಎರಡು ಸಿಕ್ಕವ. ಇವಾಗ ಇವತ್ತೊಂದು ಹೋಗಿ ಇನ್ನು ತೊಳಿತಾರೆ ಒಂದು. ಅಂದ್ರೆ ದೊಡ್ಡ ಇದ್ರೇ ಗೆಣಸಿನ ಹೋಳ್ಗೆ ಚಲೋ ಆಕ್ಕವ, ಏಡ್ ಆಗ್ತದೆ ಸ್ವಲ್ಪ. ಇನ್ನೊಂದೆರಡು ಹುಡ್ಕ್ಯಾಡಾಕತ್ತಾನ, ಬಟ್ ಸಿಗಾಕ್ತಿಲ್ಲ ನೋಡಿ. ಇನ್ನೊಂದು ಎರಡು ಹುಡ್ಕ್ಯಾಡು, ಒಂದೆರಡು ತಂದಲ್ಲಿ ಸಣ್ಣ ಅದಾವ ಅಂದ್ರೂ. ಇನ್ನೊಂದೆರಡು ಹಾಕಿ ಹಡ್ಡಲ್ಲಿ. ಹಾಂ, ಅಲ್ಲಿ ನೋಡು ಬಂದು ಸಣ್ಣ ಅದಾವ. ಇವು ಯಾವ ಗೆಣಸು ಅಂತ ಕಮೆಂಟ್ ಮಾಡಿ ನೋಡೋಮು. ಯಾವ ಕೆಂಪು ಗೆಣಸು ಅಂತ ಇರ್ತೇವ, ಇವು ಬಿಳಿ ಗೆಣಸು ಅದಾವ ನೋಡೋಮು. ನಿಮ್ಮ ಕಡೆ ಯಾವ ಬೆಳಿತಾರೆ ಕಮೆಂಟ್ ಮಾಡಿ ನೋಡೋಮು. ನಮ್ಮ ಕಡೆ ಇವು ಬೆಳೀತದಾರ.
ಹಾ.
ನೋಡು ಗೆಣಸು ಈ ಥರ, ಗೆಣಸು ಈ ಥರ ಬೆಳಿತಾವೆ ನೋಡು, ಎಲ್ಲ ಕೆಳಗಡೆ ಬೆಳಿತಾವೆ ಇವು. ಕೆಂಪು ಗೆಣಸು ಈ ಕಡೆ ಕಡಿಮೆ ನಮ್ಮ ಕಡೆ ಬೆಳೆದು ಬಿಜಾಪುರ ಡಿಸ್ಟಿಕ್ ಕಡೆ. ಬಟ್ ಎಲ್ಲ ಬೆಳೆದು ಬಿಳಿ ಗೆಣಸನ್ನು ಬೆಳಿತಿರ್ತಾರೆ ಆಲ್ಮೋಸ್ಟ್. ಚಲೋ ಟೇಸ್ಟ್ ಅಂದ್ರೆ ನಾವು ಹೋಳಿಗೆ ಮಾಡಾಕದು. ನೋಡೋಣ ಬರ್ರಿ ಈಗ ಅಲ್ಲಿ ಹೆಂಗದ ದೊಡ್ಡ ತೊಳಿ, ಜಲ್ದಿ ಜಲ್ದಿ ತೊಳಿ. ಹಾಂ ನೋಡಿ ದೊಡ್ಡ ಎಷ್ಟು ದೊಡ್ಡದಾವ. ಈಗ ಬಾಳೆಹಣ್ಣು ಅದಾವ, ಅವೂ ಹಣ್ಣನ್ನು ಡೈರೆಕ್ಟ್ ಗಿಡದಾಗ ಆಗಿದ್ದು ಬಾಳೆಹಣ್ಣು.
ಇಲ್ಲೇ ಬಾಳಿಕಾಯಿ ಪಡ್ದಾಗ ಒಳಗೆ ಬಂದು ಕೆಶಿಂದ ಅದು ಒಳಗೆ ಕಾಲಿಗೆ ಹುಳ ಹುಳ ಕಡ್ಸ್ಕೊಂಡು ಓಡಿ ಬಣ್ಣರಿ. ಅವು ಏನವು ಹುಳಕ್ಕೆ ಅಂತಾರೆ, ಇದು ಕಂಜೂರ್ಗಿ ಕಡ್ಸ್ಕೊಂಡು ಓಡ್ ಬೆತ್ನೆ ಎತ್ನೆ ಅಂತ ಓಡೋಡಿ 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 ಬಂದೀನಿ. ನಮ್ಮ ಅತ್ತೆನ ಅಲ್ಲೇ ಬಿಟ್ಟು ಓಡಿ ಬಂದೀನಿ ಈ ಕಡೆ. ಅಂದರೂ ಚಂದ ಐತ್ರಿ ಒಂಥರ ಹೊಲ. ಏ ಎಲ್ಲ ಶೊಕ್ಕಿರಿ. ಏ ಕರೆಂಟ್ ಐತೆ, ಹೋಗ್ಬೇಡ ಅಲ್ಲಿ. ನಾನು ಹೊಂಟೀನಿ ಬಾಳಿ ಗಿಡದಾಗ. ಎಲ್ಲಿ ಎಲ್ದವು ಎಲ್ಲ ಕಗ್ಗದವು.
ಬಾಳಿಕೆ ಬಾಳಿಕೆ
ಬಿದ್ದೈತಿ, ತಗೊಂಬ. ಇಲ್ಲ ಅದೊಂದು ಏನೋ ನೋಡಿನ್ ಮಾಡೋಣ ಅಡ್ಗೆ. ಏ ಮಾಡೋಣ ತೊಗೊಂಬರೇ.
ಅಡ್ಗೆ ಮಾಡತ್ತೀರಿ ಅಲ್ಲ ನೋಡ್ರಿ ಅಲ್ಲಿ.
ಎಲ್ಲಿ?
ಇದನ್ನ ಕಡಿತಿ ನೋಡಿ ಇದನ್ನ.
ನಡಿತೈತ್ರಿ ಹಂಗೆ ಕಡದ್ರ? ಹಿಂಗ್ಯಾಕೆ ಕಡಿತೀರಿ ಇದು?
ಅವ್ ಕಾಯಿ ಆಗುದಿಲ್ರಿ.
ಮತ್ತೆ ಏನೋ ಬರತೈತಲ್ರಿ ಹಾಲು ಹಾಲು.
ದಿನ ಊಟ ಐತಿ ಬಿಡಲ್ಲ ಒಳಗೊಳಗೆ. ಅದಕ್ಕ ದಪ್ಪ.
ಹಾಲು ಹಾಲು ಎಲ್ಲಿ ನೋಡು, ಎಲ್ಲಾನು ಕಗ್ಗಿದಾವ ನೋಡಿಲ್ಲಿ.
ಈಗ ಹೊಸ ಆಗಿದೆ ನೋಡಿ, ಹೊಸಾಗಿ.
ಯಾವ್ದ್ರಿ ಇದ? ಇದು ಹೊಸಾದ್ರಿ ಇದ.
ಸಣ್ಣ ತೆಗ್ಯಾಕತ್ತಾವ.
ಇಲ್ಲಿ ನೋಡ್ಲೆ, ಇಲ್ಲಿ ಹೆಂಗೆ ಎಷ್ಟು ಚಂದ ಆಗತ್ತ ಒಳಗ ಇದು ಐತಿದ
ಹಾಂ
ಈಗ ಕಾಯಿ ಆಗತ್ತಾವ ಈಗ ಸಣ್ಣ.
ಸಪೋರ್ಟಿಗೆ. ಹಾ ಹಿಂಗೆ ಹೇಳ್ತತೇನಿ ಇದು. ನಾನು ಇದು ಎದಕ್ಕೆ ಹೇಳ್ತೈತೆ ಗೊತ್ತಾಗಿದ್ದಿಲ್ಲ ನನಗೆ. ಒಂದೊಂದ ಪದ್ರ ಹೇಳಿ ಪದ್ರೊಳಗೆ ಆಗ್ತಾವ. ಫಸ್ಟ್ ಟೈಮ್ ನಾ ಬಾಳೆ ಗಿಡದ ಪಡದೊಳಗೆ ಒಳಗೆ ಹೊಂಟಿದ್ದೆ. ಇಲ್ಲಿ ಸಣ್ಣ ಸಣ್ಣ ಆಗ್ಯಾವು. ಇದಂತ ಪೂರ ಸಣ್ಣ ಐತಿ.
ಇಲ್ಲ.
ಇವಂಗಾರ ಒಂದು ಹಣ್ಣು ಸಿಗಕತ್ತಿಲ್ಲ, ಎಲ್ಲಾನು ಬರೀ ಕಗ್ಗದಾವ ಕಗ್ದಾವಲ್ಲೇ ನೋಡಲ್ಲಿ. ನಮ್ ಬಿಡ್ಡು, ಏ ಬಿದ್ದು ಮಾರಾಯ. ಎಲ್ಲಿ ಇದು ಯಾರ್ದಾರುನ ಇದು? ಅದು ಅಚ್ಚಿ ಕಡೆದ ಗೊಂಜಾಳ ನಿಮ್ದ?
ಎಲ್ಲ ನಮ್ಮದು.
ಚಂದ ಐತಿ.
ಹಾ, ಇಲ್ಲ.
ಎಲ್ಲಿ ಹಣ್ಣದಾವು ಇವು? ಕಗ್ಗೆದಾವು, ಕಗ್ದಾವ್. ಛೀ ಕೊಳ್ಕ. ಎದಕ್ಕೆ ಹಿಂಗೆ ಹೂವ? ಅಲ್ಲೇ ಜೇನು ಹುಳ ಕಡ್ಸ್ಕೊಂಡ್ ಬಂದಿನ ಒಲ್ಲ, ಆ ಕಡೆ ಬರಂಗಿಲ್ಲ.
ಏನು?
ಅಲ್ಲೇ ಅಲ್ಲೇದಾವ್.
ಏನೈತಿ?
ಅಲ್ಲೇ ಆಗಲೇ ಕಡ್ಸ್ಕೊಂಡ್ ಬಂದ್ರ ಹೆಂಗೆ ಓಡಿನಂದ್ರ ಅತ್ಯಾರನ್ನ ಬಿಟ್ಟು ಓಡ್ ಬಂದೀನಿ. ಇವೊಂದು ಹಿಡ್ಕೊಂಡ್ ಬಂದೆ ನಡಿ, ಓಡ ಓಡ ಓಡ.
ಯಾವ?
ಅದ ಏನಂತಾರ ಅನ್ನೋ ಅರುಣ, ಅದಕ್ಕೆ ಬಾಳೆ ಗೊನಿ ಅಂತಾರ, ಏನಂತಾರ?
ಏ, ಏನು
ಹಂಗೂ ಗೊತ್ತಿಲ್ಲ ಏನಂತ. ಏ, ಕರೆಂಟ್ ಐತಿ.
ಕರೆಕ್ಟ್ ಐತಿ.
ಅಡ್ಡಾಡ್ದ ಕೋಳಿ. ಹೊರಗೆ ಬಂದೀವಿ. ಬಂದು ಕಬ್ಬು ತಿಂದೀವಿ, ಹುಂಚಿಕಾಯಿ ತಿಂದೀವಿ, ಮತ್ತದ ಮಾವಿನಕಾಯಿ ಇಲ್ಲ, ಮಾವಿನಕಾಯಿ ಆಗಿಲ್ಲ. ಅವು ಇವು ಗೆಣಸು ಗೆಣಸು ತಿಂದೀವಿ.
ನಡಿ ಹಿಡಿ.
ಮತ್ತು ಬಾಳೆಕಾಯಿ ಒಂದೆರಡು ಆಗ ಹಣ್ಣಿದ್ದು, ಎರಡು ಅಷ್ಟ ಮುಂದಿದ್ದು ಅವ್ರು ಹಣ್ಣಿಗೆ ಹಾಕಿದ್ರ ಅವನ್ನಷ್ಟು ತಿಂದೀವಿ.
ಹಿಡಿ, ನಡಿ ಹೋಗೋಣ ನಡಿ. ಅಲ್ಲಿ ಕರ್ಬೇ ಗುಡ ಹತ್ರ ಹೋಗೋಣ. ಶಿಲ್ಪ, ಕರ್ಬೇ ಗುಡ ಆಯ್ತು ನೋಡಲ್ಲಿ.
ಎಲ್ಲ ಹೊಟ್ಟೆ ಫುಲ್ ಆಗೈತಿ ತಿಂದು ತಿಂದು.
ಕಬ್ಬು ತಿಂದ್ವಿ, ತಿಂದಿನ ಮನೆಗೆ ಹೊಂಕಿವಿ ನೋಡಿ. ಇವಾಗ ಒಂದು 4-5-6 ತಾಸು ಆತು ಇಲ್ಲೇ ಇದ್ದೀವಿ, ಮನೆಗೆ ಹೊಂಟೀವಿ ಈಗ. ಶಿಲ್ಪ ಹೊಂಟಾಳ ನೋಡಲ್ಲಿ. ಎಷ್ಟು ದೊಡ್ಡದೈತಿ ಹೊಲ ಅಂತ ಕೇಳಾಕ್ತಾಳ ಆಕಿ. ಹಾಂ, ಈಗ ಹೊಂಟೀವ್ರಿ ಈ ಕಡೆ ಮನೆ ದಾರಿ ಹಿಡ್ಕೊಂಡು ಬೈಕ್ ಹತ್ರ ಬಂದೀವಿ ಇವಾಗ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬರೀ ಇಂಥದೆಯಾ.
ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.
Yeah.